Hi friends, welcome to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ರೆಸಿಪಿ ತೋರಿಸ್ತಾ ಇಲ್ಲ ನಿಮಗೆ. ಒಂದು ಹೊಸ ಫೋನ್ ಬಂದಿದೆ ಮನೆಗೆ. ಸೊ ತಮ್ಮ ಬೈ ಮಾಡಿದ್ದಾರೆ, ಹೊಸ ಫೋನ್ ತೊಗೊಂಡಿದ್ದಾರೆ. ಸೊ ಆ ಫೋನಿನ ಒಂದು ಓಪನಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಆ ಫೋನಿನ ಒಂದು ಓಪನಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಫೋನ್ ಯಾವುದು ಅಂತ ನೀವು ನೋಡ್ತಾ ಇದ್ದೀರಾ ಇಲ್ಲಿ, Motorola Edge 40 ಅಂತ. ಸೊ ಫೋನ್ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಓಪನ್ ಮಾಡಿ ನೋಡೋಣ. ಆಲ್ರೆಡಿ ಜಸ್ಟ್ ಒಂದು ಸರಿ ಓಪನ್ ಮಾಡಿದ್ದಾರೆ ಅನಿಸುತ್ತೆ ಇವರು. ಪೇಪರ್ ಅರ್ದಿದೆ ಇದು. ಇಲ್ಲ, ಯಾರೂ ಓಪನ್ ಮಾಡಿಲ್ಲ, ಮಿಸ್ಸಾಗಿ ತೆಗಿಯೋಕ್ಕೆ ಹೋಗಿ ಪೇಪರ್ ಅರ್ದು ಹೋಗಿದೆ ಅದು ಅಂತೆ ತಮ್ಮ ಹೇಳ್ತಿದ್ದಾರೆ. ಸೊ ಇವಾಗ ನೋಡಿ, ಇದು ಫೋನು ಈ ಥರ ಇದೆ. ಕ್ಯಾಮ್ರಾ ಎಲ್ಲ ಡ್ಯುಯಲ್ ಕ್ಯಾಮ್ರಾ ಅನಿಸುತ್ತೆ. ಇದ್ರ ಬಗ್ಗೆ ಏನು ಡೀಟೇಲ್ಸ್ ಏನೂ ಗೊತ್ತಿಲ್ಲ, ಜಸ್ಟ್ ಓಪನ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಈ ಫೋನ್ ಬಗ್ಗೆ ನನಗೆ ಗೊತ್ತಿದ್ದಷ್ಟು ಮಾಹಿತಿ ನಿಮಗೆ ತಿಳಿಸ್ತೀನಿ. ಈ ಫೋನ್ ಪ್ರೈಸ್ ಕೂಡ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ಇವಾಗ ತಕ್ಷಣಕ್ಕೆ ಫಸ್ಟು ಫೋನನ್ನು ಆನ್ ಮಾಡಿ ನೋಡೋಣ. ಇವಾಗ ಮೋಟೋ ಫೋನ್ ತಗೊಳ್ಳೋರು ತುಂಬ ಕಡಿಮೆ ಜನ ಇದ್ದಾರೆ. ಮೋಟೋ ಫೋನು ತುಂಬ ಹಳೇದಾಗಿದೆ. ಇವಾಗ ಯೂಸ್ ಮಾಡೋರೆಲ್ಲ ಸ್ಯಾಮ್ಸಂಗು ಅದು ಇದು ತುಂಬ ಜನ ಬೇರೆ ಬೇರೆದು MI ಫೋನ್ಗಳು ಅದು ಇದೆಲ್ಲ ಯೂಸ್ ಮಾಡ್ತಾಯಿದ್ದೀವಿ. ಬಟ್ ಈ ಮೋಟೋ ಫೋನು ನಮ್ಮ ಎಂಟೈರ್ ಫ್ಯಾಮ್ಲಿಲಿ ಬರ್ತಾ ಇರೋದು ಫಸ್ಟ್ ಫೋನ್. ಸೊ ಅದಕ್ಕೋಸ್ಕರನೇ ಈ ಫೋನ್ ಸ್ಪೆಷಲ್. ಈ ಫೋನು ತೊಗೊಳೋಕೆ ಮುಂಚೆ ತಮ್ಮ ಸುಮಾರು 1.5 ತಿಂಗಳಿಂದ ಸರ್ಚ್ ಮಾಡ್ತಾಯಿದ್ದ, ಯಾವತ್ತು ತೊಗೊಳ್ಳೋಣ ಯಾವತ್ತು ತೊಗೊಳ್ಳೋಣ ಅಂತ. ಸೊ ನಾವೆಲ್ಲರೂ ಮನೇಲಿ ಅದು ಇದು ಅಂತೆಲ್ಲ ಹೇಳಿದ್ವಿ. ಬಟ್ ಅವ್ನಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ಮೋಟೋ ಫೋನ್ ತೊಗೊಂಡಿದ್ದಾನೆ. ಸೊ ನೋಡೋಣ, ಫೋನ್ ಮಾತ್ರ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಸಿ ಗ್ರೀನ್ ಕಲರ್, ಅದ್ರದ್ದು ಬ್ಯಾಕ್ ಕವರ್ ಕೂಡ ಕೊಟ್ಟಿದ್ದಾರಂತೆ, ಅದು ಕೂಡ ನೋಡೋಣ. ಫೋನ್ ಫಸ್ಟ್ ಆನ್ ಮಾಡ್ತಾ ಇದ್ದೀವಿ. ಆನ್ ಮಾಡಿ ಆ್ಯಪ್ಸ್ ಎಲ್ಲ ಯಾವ ಥರ ವರ್ಕ್ ಆಗುತ್ತೆ ಅಂತ ನೋಡೋಣ. ಹಾಗೆ ನಾನು ಈ ವಿಡಿಯೋ ಬಂದುಬಿಟ್ಟು ಪ್ರಮೋಷ್ನಲ್ ವಿಡಿಯೋ ಅಂತೂ ಅಲ್ವೇ ಅಲ್ಲ, ನಾನು ಪ್ರಮೋಷ್ನಲ್ ವಿಡಿಯೋ ಮಾಡ್ತಾ ಇಲ್ಲ. ಸೊ ಮನೆಗೆ ಹೊಸ್ದಾಗಿ ಬಂದಿದೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಪ್ರಮೋಟ್ ಅಂತೂ ಮಾಡ್ತಾಯಿಲ್ಲ. ಸೊ ಇವಾಗ ನಾನು ನಿಮಗೆ ಡೀಟೇಲಾಗಿ ಫೋನನ್ನು ಒಂದೊಂದು ಸರಿ ತೋರಿಸ್ಬಿಡ್ತೀನಿ. ಈ ಫೋನ್ ಒಂದು ಸರಿ ನೋಡ್ಕೊಂಬಿಡಿ. ಎಡ್ಜೆಲ್ಲ ಈ ಥರ ಇದೆ. ಸೊ 128 GB storage ಇದು, 128 GB 5 GB ಅಂತ ಅನಿಸುತ್ತೆ. ಸೊ ಆ ಥರ ಇದಿದೆ. ಮತ್ತು ಬ್ಯಾಟ್ರಿ ಬಂದ್ಬಿಟ್ಟು ನಿಮಗೆ 5000 mAh battery ಇದೆ ಇದ್ರದ್ದು. ಇಷ್ಟು ಮಾತ್ರ ನನಗೆ ಗೊತ್ತಿರೋದು. ಫೋನ್ ಬಗ್ಗೆ ನನಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ. ಸೊ ನಂದು ಏನಿದ್ರೂ ಅಡುಗೆ ಬಗ್ಗೆ ನಾಲೆಡ್ಜ್ ಇದೆ. ಸೊ ಫೋನ್ದು ಜಸ್ಟ್ ಒಂದು ವೀಡಿಯೋ ಮಾಡಬೇಕು ಅಂತ ಅನಿಸಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಒಂದು ವೇಳೆ ಯಾರಾದರೂ ತೊಗೋಬೇಕು ಅಂತ ಅಂದ್ಕೊಳ್ಳೋರ್ಗೆ ಏನಾದರೂ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಈ ಫೋನ್ದು ಪ್ರೈಸ್ ಕೂಡ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿದೆ. ಈ ಫೋನ್ ರೇಟ್ ಬಂದುಬಿಟ್ಟು ನಿಮಗೆ 26,000 ಸಮಥಿಂಗ್ ಏನೋ ಇದೆ ಇದು, 26,000. ಬಟ್ ನೀವೇನಾದ್ರು ಕ್ರೆಡಿಟ್ ಕಾರ್ಡಲ್ಲಿ ಆಫರ್ ತೊಗೊಂಡ್ರೆ ನಿಮ್ಗೇನಾದ್ರು ಒಂದು 1000 ರುಪೀಸ್ವರೆಗೂ ನಿಮಗೆ ಆಫರ್ ಆದರೂ ಸಿಗ್ಬೋದು.
ಸೊ ಆ್ಯಪ್ಸ್ ಎಲ್ಲ ಚೆನ್ನಾಗಿ ವರ್ಕ್ ಆಗ್ತಿದೆ. ಇವಾಗ ಇದರಲ್ಲಿ ಬ್ಯಾಕ್ ಕವರ್ ಇದೆ ಫೋನ್ದು ಅಂತ ಹೇಳಿದ್ದಾರೆ. ಬ್ಯಾಕ್ ಕವರು ನೋಡೋಣ. ಸೊ ಅದಕ್ಕೂ ಮುಂಚೆ ಚಾರ್ಜರ್ ಕೊಟ್ಟಿದ್ದಾರೆ, ಇಲ್ಲಿ ಅಡಾಪ್ಟರ್ ಇದೆ. ಸೊ ಅಡಾಪ್ಟರ್ ಕೂಡ ಬ್ಲ್ಯಾಕ್ ಕಲರಲ್ಲಿ ಬಂದಿದೆ. ಇವಾಗ ಬರ್ತಾ ಇರುವಂಥ ಫೋನ್ಗಳಿಗೆಲ್ಲ ಜಾಸ್ತಿ ವೈಟ್ ಅಡಾಪ್ಟರ್, ವೈಟ್ ವೈರ್ ಬರುತ್ತೆ. ಸೊ ಇದ್ರ ಜೊತೆಗೆ ಇವಾಗ ನಮಗೆ ಬ್ಲ್ಯಾಕ್ ಕಲರ್ ಅಡಾಪ್ಟರ್ ಸಿಕ್ಕಿದೆ. ಹಾಗೆ ವೈರ್ ಕೂಡ ಸೇಮ್ ಬ್ಲ್ಯಾಕ್ ಕಲರ್. ನೆಕ್ಸ್ಟು ನಿಮಗೆ ನಾನು ಒಂದು ತೋರಿಸ್ತೀನಿ. ಇವಾಗ ವೈರ್ ಕೂಡ ತೆಗೆದು ತೋರಿಸ್ಬಿಡ್ತೀನಿ, ಅದನ್ನು ಕೂಡ ಒಂದ್ಸರಿ ನೋಡ್ಕೊಳ್ಳಿ. ನಂತರ ನಾನು ಇದ್ರದ್ದು ಕವರ್ ನೋಡೋಕ್ಕೆ ತುಂಬ ಕ್ಯೂರಿಯಾಸಿಟಿ ಇದೆ ನನಗೆ. ಸೊ ಕವರ್ನ ಒಂದ್ಸರಿ ತೋರಿಸ್ಬಿಡ್ತೀನಿ. ನಾನು ನೋಡಬೇಕು, ನಿಮಗೂ ತೋರಿಸ್ಬಿಡ್ತೀನಿ ಯಾವ ಥರ ಇದೆ ಅಂತ. ಸೊ ಫೋನ್ ತಗೊಂಡಾಗ ನಮಗೆ ಬ್ಯಾಕ್ ಕವರ್ ಅನ್ನೋದು ಎಲ್ಲರಿಗೂ ಒಂದು ಪ್ಯಾಷನ್ ಆಗಿರುತ್ತೆ. ಸೊ ಅದೇ ಥರ ಇದರಲ್ಲಿ ಏನಾದ್ರು ಇದೆಯಾ ಅಂತ ಒಂದ್ಸರಿ ನೋಡೋಣ, ಯಾವ ಥರ ಬಂದಿದೆ ಕವರ್ ಅಂತ. ಸೊ ಇದರಲ್ಲಿ ಸಿಮ್ ಹಾಕಲಿಕ್ಕೆ ತೆಗಿಲಿಕ್ಕೆ ಒಂದು ಪಿನ್ ಕೊಟ್ಟಿದ್ದಾರೆ. ಅದ್ರ ನಂತರ ಇದು ಯಾವ ಥರ ಓಪನ್ ಇದೆಯಾ, ಇಲ್ಲ ಓಪನ್ ಇಲ್ಲ, ಇದು ಹರಿದ್ಬಿಟ್ಟು ಓಪನ್ ಮಾಡ್ಬೇಕನ್ಸುತ್ತೆ. ಸೊ ಇದು ಕೂಡ ಸಿ ಗ್ರೀನ್ ಕಲರಲ್ಲೇ ಇದೆ ಕವರು. ಸೊ ಹಾರ್ಡ್ ಕವರ್ ಇದು, ಸ್ವಲ್ಪ ಹಾರ್ಡ್ ಆಗಿದೆ ಕವರು. ಸೈಡಲ್ಲೆಲ್ಲ ಏನಿಲ್ಲ, ಫ್ರಂಟ್ ಕೆಳಗೆ ಮೇಲೆ ಮಾತ್ರ ನಮಗೆ ಈ ಥರ ಕವರ್ ಸಿಗುತ್ತೆ. ಸೈಡಲ್ಲೆಲ್ಲ ಏನೂ ಕವರ್ ಆಗಲ್ಲ ಇದು. ಒಂದು ವೇಳೆ ಏನಾದರೂ ಫೋನ್ ಕೆಳಗಡೆ ಬಿದ್ದರೆ ಕೂಡ ಸೈಡಲ್ಲೆಲ್ಲ ಏನಾದರೂ ಫೋನ್ಗೆ ಏಟಾಗೋ ಚಾನ್ಸಸ್ ತುಂಬ ಇದೆ. ಬಟ್ ಈ ಕವರು ಪರ್ಮನೆಂಟಾಗಿ ಯೂಸ್ ಮಾಡೋಕ್ಕಾಗಲ್ಲ ಇದಕ್ಕೆ. ಸದ್ಯಕ್ಕೆ ನಾನು ಕವರ್ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ವಾಲ್ಪೇಪರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸಿ ಗ್ರೀನ್ ಕಲರಲ್ಲೇ ವಾಲ್ಪೇಪರ್ ಕೂಡ ಕೊಟ್ಟಿದ್ದಾರೆ. ಸೊ ಕವರ್ ಹಾಕಿದ ನಂತರ ಫೋನು ಈ ಥರ ಕಾಣಿಸ್ತಾ ಇದೆ. ಸೊ ನೋಡ್ತಾ ಇದ್ದೀರಲ್ವಾ? ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ಎಲ್ರಿಗೂ. Keep watching Vedhachandu G.